ಆಲ್ಕೋಹಾಲ್ ಮೇಲೆ ಒಂದು ಕ್ವಾರ್ಟರ್ಗೆ 50 ರೂಪಾಯಿ ತೆರಿಗೆ ಹಾಕಿದ್ರು. ಈಗ ಜನಕ್ಕೆ ಅರ್ಥ ಆಯ್ತು, ಈ ಸಿದ್ದರಾಮಯ್ಯನವರು ಬಡ್ಜೆಟ್ ಮೊನ್ನೆ ಮಾಡಿದ್ರಲ್ಲ, ನಾವು ವಿಧಾನಸಭೆಯಲ್ಲಿ ನಾವು ಮತ್ತು ಜೆಡಿಎಸ್ ಹೇಳಿದ್ರಿ ಇದು ಬೋಗಸ್ ಬಡ್ಜೆಟ್ ಅಂತ. ಈಗ ಜನಗಳಿಗೆ ಅರ್ಥ ಆಯ್ತು ಇದು ಬೋಗಸ್ ಬಡ್ಜೆಟ್ ಅಂತ. ಜನ ಇವತ್ತು ಈ ಸರ್ಕಾರದ ವಿರುದ್ಧವಾಗಿದ್ದಾರೆ. ಜನ ಕಾಂಗ್ರೆಸ್ ಅನ್ನ ನಂಬುವಂತ ಸ್ಥಿತಿಯಲ್ಲಿಲ್ಲ ಇವತ್ತು. ಮತ್ತೊಮ್ಮೆ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿಯಾಗಿದ್ದಾರೆ. ಮತ್ತೊಮ್ಮೆ ನರೇಂದ್ರ ಮೋದಿ. ನಮ್ದು ಎರಡು ಅಜೆಂಡಾ ಇತ್ತು. ಒಂದು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು, ಮತ್ತೆ 400 ಸೀಟುಗಳು ದಾಟಬೇಕು ಅಂತ. ಆದ್ರೆ ಒಂದು ಈಡೇರಿದೆ, ಒಂದು ಈಡೇರಿಲ್ಲ. ಆದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಾಗಿರೋದು ನಮಗೆ ಸಂತೋಷ ತಂದಿದೆ, ಖುಷಿ ತಂದಿದೆ. ದೇಶದಲ್ಲಿ ಒಂದು ಬದಲಾವಣೆಯನ್ನ ತರುವಂತಹ ದೃಷ್ಟಿಯಿಂದ ಮತ್ತೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಹೋರಾಟ ಮಾಡೋಣ. ಕರ್ನಾಟಕದಲ್ಲಿರುವಂತಹ ಈ ಕಾಂಗ್ರೆಸ್ಸಿನ ಭ್ರಷ್ಟ ಕಾಂಗ್ರೆಸ್ ಅನ್ನ ಈಗ ಅವರು ಬೆಲೆ ಏರಿಕೆ ಮಾಡಿದಾರಲ್ಲ, ಪೆಟ್ರೋಲ್ ಡೀಸೆಲ್, ಇದರಲ್ಲೇ ಅವರಿಗೆ ಮನೆ ಕಳಿಸ್ಬೇಕು ನಾವು. ಅವ್ರ ಸರಿ ಇಲ್ಲ ಈಗ, ಯಾಕೋ ಕಾಂಗ್ರೆಸ್ಗೆ ಕೇಡುಗಾಲ ಬಂದಂಗಿದೆ. ಮತ್ತೆ ಬಸ್ ದರ ಏರಿಕೆ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ವಿಚಾರವನ್ನ ನಾವು ಬಹಳ ಬಲವಾಗಿ, ಇವತ್ತು ಪೆಟ್ರೋಲ್ ಡೀಸೆಲ್ ಇದೆಯಲ್ಲ, ಇದು ಜನಸಾಮಾನ್ಯರಿಗೆ ಬಹಳ ಎಫೆಕ್ಟ್ ಆಗುವಂಥದ್ದು. ಇದೇ ಸಿದ್ದರಾಮಯ್ಯನವರು ಕಳೆದ ಬಾರಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ 1 ರೂಪಾಯಿ ಜಾಸ್ತಿ ಮಾಡಿದ್ರಿ. ಅವಾಗ ಸಿದ್ದರಾಮಯ್ಯ ಹೇಳಿದ್ರು, ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇದೆಯನ್ರಿ ಅಂತ ಹೇಳಿದ್ರು. 1 ರೂಪಾಯಿ ಏರಿಕೆ ಮಾಡಿದ್ಕೆ, ಒಂದೇ 1 ರೂಪಾಯಿ. ನಾವೀಗ ಸಿದ್ದರಾಮಯ್ಯನವರು ಕೇಳಬೇಕು, ನಿಮಗೆ ಮಾನ ಮರ್ಯಾದೆ ಇದೆಯಾ? ಎಷ್ಟು ನಾಲ್ಗೆ ಸಿದ್ದರಾಮಯ್ಯನವರೇ ನಿಮಗೆ, ಎಷ್ಟು ನಾಲ್ಗೆ ಇಟ್ಕೊಂಡು ಮಾತಾಡ್ತೀರಾ ಅಂತ ನಾವು ಕೇಳ್ಬೇಕು ಜನಕ್ಕೆ. ಒಳ್ಳೆ ಅವಕಾಶ, ಇದನ್ನ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಮ್ಮ ಮುಂದೆ ಇದೆ. ಪಾರ್ಲಿಮೆಂಟ್ ಬಂದಂತ ರಿಸಲ್ಟೇ ಜಿಲ್ಲಾ ಪಂಚಾಯಿತಿ ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ರಿಸಲ್ಟ್ ಕೂಡ ಅದೇ ರೀತಿ ಬಿಜೆಪಿ ಜೆಡಿಎಸ್ಗೆ ಬೆಂಬಲ ಬರಬೇಕು. ಕಾಂಗ್ರೆಸ್ ಅವ್ರಿಗೆ ದಮ್ಮಿದ್ರೆ ಅನೌನ್ಸ್ ಮಾಡಲಿ ಚುನಾವಣೆಯನ್ನ, ಇವತ್ತೇ ಅನೌನ್ಸ್ ಮಾಡಲಿ. ಇವತ್ತು ಬಿಜೆಪಿ ಪರವಾದಂತ ಒಲವಿದೆ ಇವತ್ತು.